ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತಾನೆ. ಇವತ್ತು ಪೋಲಿಯೋ ಭಾನುವಾರ, ಪೋಲಿಯೋ ಡ್ರಾಪ್ಸ್ ಇರುವ ದಿವಸ ಆಯಿತಾ ಇವತ್ತು. ಸೊ ಮಕ್ಕಳಿಗಿಬ್ಬರಿಗೆ ಪೋಲಿಯೋ ಡ್ರಾಪ್ಸ್ ಹಾಕಿಸುವ ಅಂತ ಹೊರಟಿದ್ದೇನೆ. ನಮಗಿಲ್ಲಿ ಎರಡು ಕಡೆ ಹತ್ತಿರ ಆಗ್ತದೆ, ಪುತ್ತೂರಿಗೆ ಹೋದರೂ ಹತ್ತಿರ ಆಗ್ತದೆ. ಸೊ ಒಂದು ಪೋಲಿಯೋ ಡ್ರಾಪ್ಸ್ ಹಾಕಿ ಬರುವ ಅಂತ ಹೊರಟಿದ್ದೇವೆ. ನನ್ನ ಕೂದಲು ಎಷ್ಟು ಬಾಚಿದ್ರು ಇದೆಲ್ಲ ಪುಟಾಣಿ ಬೇಬಿ ಹೇರ್ಸ್ ಆಯಿತಾ, ಬಾಚಿದ ಹಾಗೆ ಕಾಣುವುದಿಲ್ಲ. ಇರಲಿ, ಪಟ ಪಟ ಅಂತ ಹೋಗಿ ಬರುವ. ಆಮೇಲೆ ಬಿಸಿಲು ಚಳಿ ವಾತಾವರಣ ಎಲ್ಲ ಒಂಥರ ಉಂಟು. ಇರಲಿ, ಹೋಗಿ ಬರುವ.
ಮಕ್ಕಳಿಬ್ರು ಮದ್ದು ಕುಡಿಯೋದ್ರಲ್ಲಿ ಹುಷಾರಿ ಆಯ್ತಾ, ಬೇಡ ಅಂತ ಹೇಳಿ ಯಾವತ್ತೂ ಹೇಳೋದಿಲ್ಲ, ಬಾಯಿ ಒಡೆದು ಕೊಡ್ತಾರೆ. ಆ ಒಂದು ಜೋಶಲ್ಲಿ ಇವತ್ತು ಬಾಯಿ ಒಡೆದದ್ದು. ಪೋಲಿಯೋ ಡ್ರಾಪ್ಸ್ ಹಾಕಿ ನನ್ನ ಮಗನ ಮುಖ ನೋಡಿ.
ಹೆಂಗಿತ್ತು ಮಗ ರುಚಿ?
ಅದು ಅವನಿಗೆ ತುಂಬ ಚೆಲ್ಲಿತಿದ್ರಲ್ಲಿ
ಬಾಯಿಗೆ ತುಂಬ ಹೋಯ್ತಾ?
ಬಾಯಿಗೆಲ್ಲ ಬಿದ್ದು ಹೋಯ್ತು, ಕೆಳಗೆ ಬಿತ್ತು ಪಾಪ.
ಅಲ್ಲಿಗೆ ತಂದು ತೊಂದರೆ.
ಆ ಮಾಡಿಯಪ್ಪ, ಆ ಆ ಚಾಕಿ ಆಯ್ತಾ?
ಆ ಮಾಡು ಚೌಕಿ,
ಆ ಮಾಡು. ಇನ್ನೊಂದು, ನಾನು ಇನ್ನೊಂದು ಒಂದು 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 ಅಣ್ಣನಿಗೆ ಕೊಟ್ಟದ ಕೇಳಿ. ಒಂದು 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 ಆ ಮಾಡ ಆ ಮಾಡ.
ಆ ಮಾಡು. ಅದು ಹೋದದ್ರಲ್ಲೇ.
ಹಾಂ,
ಹಾಂ ಹಾಂ, ಒಟ್ಟು ಒಟ್ಟು ಅದು ಕೈ ತೋರಿಸು, ಬಣ್ಣ ಹಾಕುತ್ತ ಬೇಡ ಕೈಗೆ.
ನನಗೆ ನನಗೆ ಕೈಗಿಲ್ಲ, ನನಗೆ
ವಾವ್, ಅಣ್ಣನ ಕೈ ತೋರಿಸು.
ಹೀಗೆ ತೋರಿಸು, ಹೀಗೆ ಹೀಗೆ.
ಒಟ್ಟು ಚಂದ ಇದಲ್ಲ.
ನಿಮಗೆ ಒಟ್ಟು ಆಯ್ತಾ?
ಎಂತಾಕಿದ್ದ ಮಗಳು?
ಬೊಂಡಗತ್ತು.
ಎಲ್ಲಿ ತೋರಿಸು ಬಣ್ಣ ಹಾಕಿದ್ದು?
ಹೋ
ವಾವ್, ಹಿಂಗೆ ಮಾಡು, ಹಿಂಗೆ ಬಾಯಿ ಎಲ್ಲ ಕೈ. ಆ ಓಟ್ ಹಾಕಿದ್ದವು. ನಿಮಗೆ ಆಯ್ತಾ ಕೇಳು, ಆಯ್ತಾ ಡ್ರಾಪ್ಸ್ ಆಯ್ತಾ ಕೇಳು.
ಆತು. ಗೋವಾತ್.
ಗೊಬ್ಬ ಆಯ್ತು. ಹ್ಞೂ, ಐದು ವರ್ಷದ ಒಳಗಿನ ಮಕ್ಕಳು ನಿಮಗಿದ್ರೆ ನೀವು ಪೋಲಿಯೋ ಡ್ರಾಪ್ಸನ್ನು ಹಾಕಿದ್ರ?
ಕಾಬಾತ್.
ಹಾಕಲಿಲ್ಲ ಅಂತ ಹೇಳಿದ ಪಕ್ಷದಲ್ಲಿ ಆಶಾ ಕಾರ್ಯಕರ್ತೆಯರು ನಿಮ್ಮ ಸುತ್ತಮುತ್ತ ಸರೌಂಡಿಂಗ್ಸ್ನ ಇರುವವರೆಲ್ಲ ಗೊತ್ತಿರ್ತದಲ್ಲ ನಿಮ್ಮ ಮಕ್ಕಳಿಗೆ ಐದು ವರ್ಷ ಆಗಿರೋದಿಲ್ಲ ಅಂತ, ಅವರು ಮನೆಗೆ ಬಂದು ಹಾಕುವ ಪದ್ಧತಿ ಉಂಟು ಕಾಣಬೇಕು. ಇದ್ದರೆ ಆಗ ಹಾಕಿಸಿಕೊಳ್ಳಿ.
ಉ
ಹ್ಞೂ ಅಣ್ಣ, ಏ ಅಣ್ಣ, ನಿನ್ನ ಕೈ ಓಟು ತೋರಿಸು, ಪುಟ್ಟಕ್ಕನ ಕೈ ಓಟು ತೋರಿಸು,
ಬ
ಇಲ್ಲಿ ಬಾ.
ನ
ಹೆಂಗಿತ್ತು ಮಗ ಮದ್ದು?
ಸಪ್ಪ.
ಏನೋ ರುಚಿ ರುಚಿ ಇರ್ತದೆ ಅಂತ ಅಂದ್ಕೊಂಡಿದ್ದೆ ಸುಬ್ಬ.
ತಪ್ಪೆ ತಪ್ಪೆ.
ಅಲ್ಲಿ ಮುತ್ತಜ್ಜಿ ಟಿ ವಿ ನೋಡ್ತಿದ್ದಾರೆ, ಹಾಗೆ ಅವನು ಓಡಿದ್ದು. ಯಾವತ್ತೂ ವ್ಲಾಗ್ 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 ಏನಾದರೂ ವಿಷಯ ಇಟ್ಕೊಂಡು ಮಕ್ಕಳನ್ನು ತೋರಿಸ್ಕೊಂಡಿರ್ತಾನಲ್ಲ, ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡುವ ಅಂತ ಅಂದ್ಕೊಂಡಿದ್ದೇನೆ. ಎಷ್ಟು ಜನರಿಗೆ ಸಹ್ಯ ಆಗ್ತದೆ ಅಥವಾ ಸಹ್ಯ ಆಗೋದಿಲ್ಲ ನನಗೆ ಗೊತ್ತಿಲ್ಲ, ಬಟ್ ಇದು ರಿಯಾಲಿಟಿ ಆಯಿತಾ. ಏನು ಅಂತ ಹೇಳಿದರೆ, ನನ್ನನ್ನೇ ಸೇರಿಸಿಕೊಂಡು ನಾನು ಹೇಳ್ತಾ ಇರೋದು, ಸುಮಾರು ಜನ ಹೇಳೋದುಂಟು, ಅವಳು ಮಗು ಆದ ನಂತರ ತುಂಬ ಚೇಂಜ್ ಆಗಿದ್ದಾಳೆ, ತುಂಬ ಸೈಲೆಂಟ್ ಆಗಿದ್ದಾಳೆ, ಅಥವಾ ತುಂಬ ವಟವಟ ಮಾತಾಡ್ತಾಳೆ, ಅಥವಾ ಬೇಗ ಅವಳಿಗೆ ಕೋಪ ಬರ್ತದೆ ಅಂತ. ಆದರೆ ಅವಳ ಸುತ್ತಲಿನ ಪ್ರಪಂಚ ಅಥವಾ ಅವಳು ಯಾಕೆ ಬದಲಾದ್ಲು ಅಂತ ಹೇಳೋದನ್ನು ಯಾರೂ ನೋಡೋದಿಲ್ಲ ಆಯಿತಾ. ಇದು ಸರಿ ಆಗ್ತದೆ ಯಾವಾಗ ಅಂತ ಹೇಳಿದ್ರೆ, ಆ ಮಗು ಶಾಲೆಗೆ ಹೋಗ್ಲಿಕ್ಕೆ ಶುರು ಮಾಡಿ ಆದ ನಂತರ ಸರಿ ಆಗ್ತದೆ. ಆದರೆ ಮೊದಲಿನ ಅವಳಿರುವ ಮೊದಲಿನ ಸ್ಥಿತಿಗೆ ಬರುವುದಿಲ್ಲ, ಆದರೆ ಸ್ವಲ್ಪ ಬದಲಾಗ್ಲಿಕ್ಕೆ ಸಮಯ ಹಿಡಿತದೆ. ಯಾಕೆ ಈ ವಿಷಯವನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕಾರಣಗಳನ್ನು ಹೇಳ್ತಾ ಹೋಗ್ತೇನೆ ಯಾಕೆ ಅಂತ ಹೇಳಿ. ಒಬ್ಬಳು ತಾಯಿಯಾದವಳಿಗೆ ಫಸ್ಟ್ ಬರೋದು, ಅವಳಿಗೆ ತುಂಬ ಚೇಂಜ್ ಆಗಿದ್ದಾಳೆ, ಬೇಗ ಸಿಟ್ಟು ಬರ್ತದೆ ಅವಳಿಗೆ, ಹೇಳಿದೊಂದು ಆಗುದಿಲ್ಲ, ಅವಳದ್ದೇ ಸರಿ ಅಂತ ಮಾಡ್ತಾಳೆ ಅಂತೆಲ್ಲ ಹೇಳ್ತಾ ಹೋಗ್ತಾರೆ. ಯಾಕೆ ಹಾಗಾಗ್ತದೆ ಅಂತ ಹೇಳೋದಕ್ಕೆ ಕಾರಣ ಒಂದು ಕಾರಣ ಒಂದು ಫಸ್ಟಿಗೆ ಏನಾಗ್ತದೆ ಅಂತ ಹೇಳಿದರೆ, ಈಗ ಮಗುವನ್ನು ಲಾಲನೆ ಪಾಲನೆ ಮಾಡಲಿಕ್ಕೆ, ಮಗುವನ್ನು ಬೆಳೆಸಲಿಕ್ಕೆ, ಅವಳಿಗೆ ಸಹಾಯ ಮಾಡಲಿಕ್ಕೆ ಜನ ಸುಮಾರಿದ್ರು, ಮೇನ್ ಸೋರ್ಸ್, ಮೇನ್ ಒಂದು ಮಿಷನ್ ಅಂತ ಹೇಳ್ತೇವಲ್ಲ ನಾವು, ಅದು ಆ ತಾಯಿಯೇ ಆಗಿರ್ತಾಳೆ ಆಯಿತಾ. ಈಗ ಆ ಮಗುವಿನ ಡೈಪರ್ ಚೇಂಜ್ ಮಾಡಲಿಕ್ಕಾಗಿರ್ಬಹುದು, ಆ ಮಗುವನ್ನು ಒಂದು ಫೈವ್ ಮಿನಿಟ್ಸ್ ನೋಡ್ಕೊಳ್ಳಿಕ್ಕಾಗಬಹುದು, ಎಲ್ಲ ಜನ ಇರ್ತಾರೆ. ಆದರೆ ಕೊನೆಗೆ ಆ ಮಗುವನ್ನು ಮಲಗಿಸಲಿಕ್ಕೆ, ಆ ಮಗುವಿಗೆ ಬೇಕಾದ್ದು ಬೇಡದ್ದು ಎಲ್ಲ ಡಿಸೈಡ್ ಮಾಡಲಿಕ್ಕೆ ತಾಯಿಯೇ ಆಗಿರ್ತಾಳೆ. ಅದು ಅವಳ ಕರ್ತವ್ಯ, ನಿಜ. ಅವಳು ಮಾಡಲೇಬೇಕು ಅಂತ ಹೇಳಿದ್ರೆ ಸತ್ಯ ಮಾಡಲೇಬೇಕು, ಇಲ್ಲ ಅಂತಲ್ಲ. ಆದರೆ ಇದೊಂದು ಅವಳಿಗೆ ಅವಳ ಲೈಫಲ್ಲಿ ಎಕ್ಸ್ಟ್ರಾ ಬಂದದ್ದು. ಈಗ ಎಕ್ಸ್ಟ್ರಾ ಅಂತ ಹೇಳಿದ್ರೆ ಹಾಗಾದರೆ ಅದು ಉಪಯೋಗಕ್ಕಿಲ್ಲದ್ದು ಅಲ್ಲ ಅಂತಲ್ಲ, ಉಪಯೋಗದ್ದೇ, ಜೀವನದ ಮುಖ್ಯ ಗುರಿ ಅದು. ಒಂದು ಮುಂದೆ ಜೀವನ, ಮನುಷ್ಯ ಜೀವನ ಮುಂದುವರಿತಾ ಹೋಗಬೇಕು ಅಂತ ಹೇಳಿದರೆ. ಆದರೆ ಆ ಟೈಮಿಗೆ ಅವಳಿಗದು ಎಕ್ಸ್ಟ್ರಾ ಆಗ್ತದೆ. ಈಗ ನೋಡಿ, ನಾನು ಮಾತಾಡುವಾಗ ಮಗಳು ಬಂದು ನಮ್ಮ ಟೈಮ್ ಅಂತ ಸಿಗೋದಿಲ್ಲ, ಎರಡನೇದು ಪಾಯಿಂಟ್ ಅದೇ. ಅವಳಿಗೆ ಅವಳ ಸಮಯ ಅಂತ ಸಿಗೋದಿಲ್ಲ. ಮೊದಲು ಅವಳು ಮದುವೆ ಆಗಿ ಬಂದ ನಂತರ ಈಗ ಮೊದ್ ಮದುವೆ ಮೊದಲಿನಷ್ಟು ಹಾಬಿಯನ್ನು ಅವಳಿಗೆ ಕಂಟಿನ್ಯೂ ಮಾಡಲಿಕ್ಕೆ ಆಗದಿದ್ದರು ಮದುವೆ ಆದ ನಂತರ, ಆದರೆ ಮಕ್ಕಳಾದ ನಂತರ ಅದು ಮತ್ತೂ ಕಡಿಮೆ ಆಗ್ತದೆ. ಅವಳಿಗೆ ಅವಳ ಜೊತೆಯೇ ಮಾತನಾಡಿಕೊಳ್ಳುವ ಅವಕಾಶಗಳು ಕಡಿಮೆ. ಅದರ ಜೊತೆ ಏನಾಗ್ತದೆ ಅಂತ ಹೇಳಿದರೆ, ಅವಳ ಇಷ್ಟಗಳನ್ನೆಲ್ಲ ಅವಳು ಬಿಡ್ತಾಳೆ. ಆಮೇಲೆ ಎಲ್ಲೋ ಹೊರಗಡೆ ಹೋಗಬೇಕು, Comfortable ಆಗಿ ಸುತ್ತಾಡಬೇಕು, ಕಂಫರ್ಟೇಬಲ್ ಆಗಿ ತಿನ್ನಬೇಕು ಅಂತ ಹೇಳಿದ್ರೆ ಅದು ಯಾವುದು ಅವಳಿಗೆ ಸಿಗೋದಿಲ್ಲ.
Bikin.
ಒಂದು ಅವಳನ್ನು ಅವಳು ಕಳೆದುಕೊಂಡಿರ್ತಾಳೆ, ಅಥವಾ ಇನ್ನು ಏನು ಹೇಳ್ಬೋದು ಅಂತ ಹೇಳಿದರೆ ಅವಳಿಗೆ ಒಡನಾಡುವ, ಇನ್ನೊಬ್ಬರೊಂದಿಗೆ ಒಡನಾಡುವ ಸಮಯ ಕಡಿಮೆ ಆಗಿರ್ತದೆ. ಅದರಿಂದ ಯಾವತ್ತೂ ನೀವು ನೋಡಿ, ನಮ್ಮ ಇಷ್ಟದ ಕೆಲಸ ಆಗುದಿಲ್ಲ ಅಂತ ಹೇಳಿದ ತಕ್ಷಣ ನಮಗೆ ನಮ್ಮ ಇಷ್ಟದ ಕೆಲಸ ಆಗುದಿಲ್ಲ ಅಂತ ಹೇಳಿದ್ರೆ ಪ್ರತಿ ಸಲ ಆಗುದಿಲ್ಲ ಅಂತ ಹೇಳುವಾಗ ಅದು ಬೇಸರವೇ ಆಗೋದು. ಒಂದೊಮ್ಮೆ ಎರಡೊಮ್ಮೆ ಆಗುದಿಲ್ಲ ಅಂತ ಹೇಳಿದ್ರೆ ಸರಿ ಫೈನ್, ನೆಕ್ಸ್ಟ್ ಟೈಮ್ ಮಾಡುವ ಅಂತ. ಆದರೆ ಪ್ರತಿ ಸಲ ಅದೇ ಆಗ್ತಾ ಹೋಗುವಾಗ ಅವಳಿಗೆ ಒಂದು ಅವಳನ್ನು ಪ್ಯಾಂಪರ್ ಮಾಡಲಿಕ್ಕೊಳ್ಳಿಕ್ಕೆ ಟೈಮ್ ಸಿಗೋದಿಲ್ಲ. ಸೊ ಎರಡನೇ ಪಾಯಿಂಟ್ ಅದು, ಅವಳಿಗೆ ಸಿಟ್ಟು ಬರ್ಲಿಕ್ಕಾಗಿರ್ಬೋದು, ಅವಳು ಚೇಂಜ್ ಆಗಿದ್ದಾಳೆ ಅಂತ ಹೇಳಲಿಕ್ಕೆ ಕಾರಣ ಮಂತ್ರ ಆಗ್ತಾ ಉಂಟು. ಇನ್ನು ಮೂರನೇ ಕಾರಣ, ಪ್ರತಿದಿನವೂ ಒಂದೇ ರೀತಿಯ ಜೀವನ ಶೈಲಿ ಅಂತಾಗಿ ಬರ್ತದೆ. ಅದು ಅಭ್ಯಾಸ ಆಗ್ತದೆ, ಆದರೆ ಎಂತ ಅಂತ ಹೇಳಿದ್ರೆ ಅದೊಂಥರ ಜಡ ಕಟ್ಟಿ ಹೋಗಿರ್ತದೆ. ಬೆಳಿಗ್ಗೆ ಏಳು, ಮನೆಯವರಿಗಾಗಿ ಮಾಡು, ಮಗುವಿಗಾಗಿ ಮಾಡು, ರಿಪೀಟ್ ಇದೆ ಬೆಳಗ್ಗೆಯಿಂದ ಮಲಗುವಲ್ಲಿವರೆಗೆ. ಮಲಗಿ ಎಲ್ಲರಿಗೂ ಮಲಗಿ ಅವರವರ ನಿದ್ದೆ ಸಿಕ್ಕಿದ್ರು ತಾಯಿಯಾದವಳಿಗೆ ತನ್ನ ನಿದ್ದೆ ಕೂಡ ಸಿಗುದಿಲ್ಲ. ಯಾಕಂತ ಹೇಳಿದ್ರೆ ಅವಳು ಮಕ್ಕಳನ್ನ ಬೆಳೆಸುವಲ್ಲಿ ರಾತ್ರಿ ಕೂಡ ನಿರತಳಾಗಿರ್ತಾಳೆ. ಹಾಗಾಗಿ ದಿನವೂ ಒಂದೇ ಥರದ ಜೀವನ ಅಂತ ಹೇಳುವಾಗ ನಾವು ಹೇಳ್ತೇವಲ್ಲ, ಇದೆಂತ ಮಾಮೂಲಿ ರೋಸಿ ಹೋಗ್ತದೆ ಅಂತ. ಹಾಗೆ ಆಗುವಾಗ ಒಂಥರ ಜಡ್ಡು ಕಟ್ಟಿದ ಹಾಗೆ ಆಗ್ತದೆ. ಹಾಗಾಗಿ ಅವಳು ಆ ಸಮಯದಲ್ಲಿ ಕೂಡ Short tempered ಆಗ್ತಾಳೆ, ಅವಳನ್ನು ಅವಳು Miss ಮಾಡ್ಕೊಳ್ತಾಳೆ.
Mama. Mama. Mama.
ಹಾಗೆ ಇನ್ನು ನಾಲ್ಕನೇ ಪಾಯಿಂಟ್ ಬಂದು, ಎಷ್ಟೊತ್ತಿಗೂ ಅವಳ ಹಿಂದೆ ಅಮ್ಮ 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 ಅಮ್ಮ, ಅದು ಬೇಕು ಇದು ಬೇಕು, ಅಮ್ಮ ಅದು ಅಂತ ಹೇಳಿಕೊಂಡೇ ಇರಲಿಕ್ಕೆ ಒಂದು ಜೀವ ಇರ್ತದೆ. ಅದು ಅಮ್ಮ ಅಂತ ಹೇಳುದು ಕಿರಿಕಿರಿ ಅಂತ ಕೇಳಿದ್ರೆ ಅಲ್ಲ, ಆದರೆ ಈಗ ಯಾರೇ ಆಗಲಿ ನಿಮ್ಮನ್ನ ಎಷ್ಟೊತ್ತಿಗೆ ಬಂದು ಹೀಗೆ ಹೀಗೆ ಮಾಡ್ತಾ ಇದ್ರೆ ಅದೊಂಥರ ಇರಿಟೇಷನ್ ಆಯ್ತಾ.
Body. Betul.
ಆ ಮಕ್ಕಳಿಗೆ ನಾವು ಒಂದೆರಡು ಸಲ ಕಿಲಿ ಕಿಲಿ ಅಂತೇಳಿ ಎರಡು ಸಲ ಮಾಡುವಾಗ ಖುಷಿ ಆಗ್ತದೆ, ಮೂರನೇ ಸಲ ಮಾಡುವಾಗ ಅವರೇ ಅಳ್ಲಿಕ್ಕೆ ಶುರು ಮಾಡ್ತಾರೆ, ಕಿರಿಕಿರಿ ಆಗ್ತದೆ ಅವರಿಗೆ ಕೂಡ, ಅದುವೇ ಅಲ್ವಾ ಅಂತ ಹೇಳಿ. ಹಾಗೆ ನಮಗೆ ಇಡೀ ದಿವಸ ಅದೇ ರಿಪೀಟ್ ರಿಪೀಟ್ ಅಂತ ಆಗುವಾಗ ಸನ್ ಹಗಲೆಲ್ಲ ಖುಷಿ ಆಗ್ತದೆ, ಹಾಂ ಚಂದ ಇದ್ದು. ರಾತ್ರಿ ಆಗುವಾಗ ಕಿರಿಕಿರಿ ಆಗ್ಲಿಕ್ಕೆ ಶುರು ಆಗ್ತದೆ. ಸೊ ಆಗ ಕೂಡ ಅವಳು ಶಾರ್ಟ್ ಟೆಂಪರ್ಡ್ ಆಗ್ತಾಳೆ. ಆಮೇಲೆ ಅದೇ ಒಂಥರ ವಿಚಿತ್ರವಾಗಿ ಆಡಲಿಕ್ಕೆ ಅದೇ ಕಾರಣ ಕೂಡ ಆಗಿರ್ತದೆ. ಇನ್ನು ಪಾಯಿಂಟ್ ನಂಬರ್ ಐದು, ಎಷ್ಟೋ ಕೆಲಸಗಳು ಎಲ್ಲ ಮನುಷ್ಯರಿಗೆ ಇಷ್ಟ ಇರೋದಿಲ್ಲ, ಆದರೂ ಅದನ್ನು ಮಾಡಬೇಕಾದ ಅನಿವಾರ್ಯತೆ ಇರ್ತದೆ. ಒಬ್ಬಳು ತಾಯಿಯಾದವಳಿಗೆ ತನ್ನ ಮಗು ಮುಂದೆ ಜೀವನದಲ್ಲಿ ತನ್ನ ಕಾಲ ಮೇಲೆ ನಿಲ್ಲಬೇಕು ಅಂತ ಹೇಳಿದರೆ ಅವಳಿಗೆ ಬೇಕೋ ಬೇಡವೋ ಅವಳಿಗೆ ಎಲ್ಲವನ್ನು ಆ ಮಗುವಿಗೆ ಮಾಡಿಕೊಡ್ಬೇಕಾಗ್ತದೆ. ಅದು ಅವಳ ಕರ್ತವ್ಯ ಕೂಡ. ಅಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಕೆಲವೊಂದು ಸಲ ಪಾರ್ಟ್ನರ್ಗಳ ಸಪೋರ್ಟ್ ಇಲ್ಲದಾಗ್ತದೆ,
ನೀನು ಮಾಡು, ಅದು ನಿನ್ನ ಕರ್ತವ್ಯ ಅಲ್ವಾ ಅಂತ ಹೇಳುವ ಮಾತುಗಳು, ಟೀಕೆಗಳು ಬರ್ಲಿಕ್ಕೆ ಶುರುವಾಗ್ತದೆ. ಆ ಟೀಕೆಗಳು ಕೂಡ ಅವಳಿಗೆ ನನಗೊಬ್ಬಳಿಗೆ ಅಗತ್ಯ ಇತ್ತಾ ಅಂತ ಹೇಳುವ ರೀತಿ ಅವಳನ್ನು ಕಾಡ್ಲಿಕ್ಕೆ ಶುರುವಾಗ್ತದೆ ಪ್ರಶ್ನಾರ್ಥಕವಾಗಿ. ಅಂಥ ಸಂದರ್ಭದಲ್ಲಿ ಕೂಡ ಅವಳು ಶಾರ್ಟ್ ಟೆಂಪರ್ಡ್ ಆಗ್ತಾಳೆ, ಒಂಥರ ವಿಚಿತ್ರವಾಗಿ ಆಡಲಿಕ್ಕೆ ಶುರು ಮಾಡ್ತಾಳೆ. ಇದೆಲ್ಲ ಒಂದಷ್ಟು ಕಾರಣಗಳಾಯ್ತಾ. ಇದರ ಜೊತೆ ಅವಳ ಮಾನಸಿಕ ಸ್ಥಿತಿ ಕೂಡ ಏರುಪೇರಾಗ್ತಾ ಹೋಗ್ತಾ ಇರ್ತದೆ. ಇದೆಲ್ಲ ಹಾರ್ಮೋನ್ ವೇರಿಯೇಷನಿಂದಲೂ ಆಗಿರಬಹುದು. ಆದರೆ ನಾನು ಆಗಲೇ ಹೇಳಿದ ಹಾಗೆ ಒಂದು ಕಾಲಘಟ್ಟಕ್ಕೆ ಬರುವಾಗ ಇದೆಲ್ಲ ಬದಲಾಗ್ತದೆ, ಸಮಯ ಹಿಡಿತದೆ. ಆ ಸಮಯದಲ್ಲಿ ನಾವು ಹೇಗೆ ಒಂದು ವರ್ತಿಸ್ತೇವೋ ಅದುವೇ ನಮ್ಮ ಒಂದು ನಿತ್ಯದ ದಿನಚರಿ. ಅವಳು ಅದೇ ಅಂತ ಅಲ್ಲ ಆಯ್ತಾ, ನಾವು ಕೂಡ ಅವಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳುದು ನನ್ನ ಮಾತಿನ ಸಾರಾಂಶ. ಈಗ ಅವಳಿಗೆ ನಾನು ಮಾತಾಡ್ಲಿಕ್ಕೆ ಕೂತೆ, ಏನೋ ಈ ಅಮ್ಮ ಅವಳ ಕೆಲಸ ಕೇಳಿದ್ಲು, ನಾನು ಸ್ವಲ್ಪ ಕಿರಿಕಿರಿ ಮಾಡುವ ಅಂತ ಶುರುವಾಗಿದೆ. ಈಗ ನಿದ್ದೆ ಬರ್ತದೆ ಕಾಣಬೇಕು, ಯಾಕಂತ ಹೇಳಿ ಅಮ್ಮ ಕೂತದ್ದಲ್ಲ, ಆಟ ಆಡ್ಲಿಕ್ಕೆ ಬರ್ತಾ ಇಲ್ಲ, ಮೂಗುದ್ದೇಕ ನಿನ್ನ ಕರ್ಚಿಫ್ ಎಲ್ಲ ಮಡಗಿದೆ, ಓದಲ್ಲಿ ಕರ್ಚಿಫ್ತಾ ಸ್ವಲ್ಪ ಶೀತ ಆಗಿದೆ ನಮಗೆ, ಕಡಿಮೆ ಆಗ್ತಾ ಬಂದಿದೆ. ಅಯ್ಯಯ್ಯೋ, ಓದಲ್ಲಿ ಓದಲ್ಲಿ ಕರ್ಚಿಫ್. ಹಾ, ವೆರಿ ಗುಡ್, ಎಸ್ ತಾತ ನಗುವೆ. ಹಾಗಾಗಿ ನೋಡಿ ಈ ಥರದ್ದೆಲ್ಲ ಆಗ್ತಾ ಇರ್ತದೆ. ಎಲ್ಲ ಅಮ್ಮಂದಿರಿಗೂ ಅನ್ವಯ ಆಯ್ತಾ. ಇದ್ದದನ್ನ ರಿಯಾಲಿಟಿ ಹೀಗೆ ಇರುವುದು ಅಂತ ತೋರಿಸ್ತಾ ಇದ್ದಾನೆ. ಇದನ್ನೆಲ್ಲ ಎಡಿಟ್ ಮಾಡ್ಬೋದಿತ್ತು ಅಂತ ಹೇಳಿದ್ರೆ ಅವಶ್ಯಕತೆ ಇಲ್ಲ, ಇದು ರಿಯಾಲಿಟಿ, ಹೀಗೆ ಇರ್ತದೆ ನಮ್ಮ ವ್ಲಾಗ್ಗಳು ನ್ಯಾಚುರಲ್ ಆಗಿ ಆಯ್ತಾ. ನಾವಿರುದೇ ಹೀಗೆ ಅಲ್ಲ ಮಗಳೇ, ಹಾಗೆಲ್ಲ ಕತೆಗಳು. ಸೊ ಇದೊಂದು ಮಾತು ನನಗೆ ಹೇಳಬೇಕು ಅಂತ ಇತ್ತು ಅಮ್ಮನಾದವರ ಬಗ್ಗೆ. ನಾನು ಯಾರ ನೆನ್ಸ್ಬೋದು ಅಂತ ಜಗತ್ತಲ್ಲಿ ಇವಳು ಒಬ್ಳೆ ಎರಡು ಹೆತ್ತದ್ದ ಅಂತ ಹೇಳಿ, ಖಂಡಿತ ಅಲ್ಲ ಆಯ್ತಾ. ಎರಡು ಹೆತ್ತವರು ಇದ್ದಾರೆ, ಎರಡಕ್ಕಿಂತ ಜಾಸ್ತಿ ಹೆತ್ತವರು ಕೂಡ ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ಅವರೆಲ್ಲರ ಸ್ಥಿತಿ ಹೀಗಿರ್ತದೆ, ಹೀಗೇ ಇರ್ತದೆ, ಹೇಳಿಕೊಳ್ಳಿಕ್ಕಾಗೋದಿಲ್ಲ. ಕೆಲವರು ಹೇಳಿಕೊಳ್ತಾರೆ, ಸ್ವಲ್ಪ ಸಮಯ ಆಗುವಾಗ ಸರಿ ಆಗ್ತಾರೆ. ನನಗೇನು ಪ್ರಾಬ್ಲಮ್ ಬರಲಿಲ್ಲ ಆಯ್ತಾ, ನಾನು ಆರಾಮವಾಗಿದ್ದೇನೆ. ಆದರೂ ನಮ್ಮೊಳಗಿನ ನಮ್ಮನ್ನು ನಾವು ಮಿಸ್ ಮಾಡ್ಕೊಳ್ತೇವೆ ಎಷ್ಟೋ ಸಲ. ವಿಷಯವನ್ನು ಈ ಥರ ಇರ್ತದೆ ಅಂತ ಹಂಚಿಕೊಂಡೆ ನನ್ನ ಕೊನೆ ವ್ಲಾಗಲ್ಲಿ, ಅಂದರೆ ನನ್ನ ಲಾಸ್ಟ್ ವ್ಲಾಗಲ್ಲಿ, ಈ ವಿಡಿಯೋದ ಮುಂದಿನ ವ್ಲಾಗಲ್ಲಿ ಒಂದು ಸಪ್ತಶಕ್ತಿ ಸಂಗಮದ ಬಗ್ಗೆ ಹಂಚಿಕೊಂಡಿದ್ದೆ. ಸ್ವಲ್ಪ ವ್ಯೂಸ್ ಕಡಿಮೆ ಬಂದದ್ದ ಒಂದು ಪರ್ಟಿಕ್ಯುಲರ್ ವೀಡಿಯೋಕ್ಕೆ, ನನ್ನ ಮೊದಲಿನ ವೀಡಿಯೋಗಳೆಲ್ಲ ನೋಡಿದ್ರೆ ಅದೇ ನನಗೆ ಬೇಸರ ಇಲ್ಲ. ಯಾಕೆ ಗೊತ್ತಾ, ಆ ವಿಡಿಯೋದಲ್ಲಿ ಕಮೆಂಟ್ ಹಾಕಿದವರು ಇಷ್ಟರವರೆಗೆ ಕಮೆಂಟ್ ಹಾಕದವರೆಲ್ಲ ಕಮೆಂಟ್ ಹಾಕಿದ್ದಾರೆ. ಆದರೆ ಅಂದರೆ ಆ ವಿಷಯ ಅವರ ಮನಸ್ಸಿಗೆ ತಲುಪಿದೆ ಅಂತ ಆಯ್ತಲ್ಲ, ಅದು ನನಗೆ ಖುಷಿಯಾದದ್ದು. ನಾವು ಮಾಡಿದ ಯಾವುದೋ ಒಂದು ಒಳ್ಳೆ ಕೆಲಸ ಹತ್ತು ಜನರಿಗೆಲ್ಲ ಒಂದಿಬ್ಬರಿಗಾರು ತಲುಪಿತಲ್ಲ ಅಂತ ಹೇಳುವಾಗ ನಮಗಾಗುವ ಸಂತೋಷ ಉಂಟಲ್ಲ, ಅಷ್ಟೆಷ್ಟಲ್ಲ. ನನ್ನ ಮಾತನ್ನು ಇಷ್ಟೊತ್ತು ಚಂದ ಮಾಡಿ ಕೇಳಿದ್ರಲ್ಲ, ತುಂಬ thank you ನಿಮಗೆಲ್ಲ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತೇನೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ.
Bye.
ಯಾರೆಲ್ಲ ನಿಮ್ಮ ನಿಮ್ಮ ಮಕ್ಕಳನ್ನು ನೋಡಿಕೊಂಡು ಹೊರಗೆ ಕೆಲಸ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡೆಲ್ಲ ಇದ್ದೀರಲ್ಲ, ಅವರಿಗೆಲ್ಲ ಒಂದು ಹ್ಯಾಟ್ಸ್ ಆಫ್ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.